ನಮಸ್ಕಾರ Karnataka. Coming to straight to point, SIT ತನ್ನ ಕೆಲಸವನ್ನ I think from ಬೆಳ್ತಂಗಡಿನಲ್ಲಿ ಕಚೇರಿಯನ್ನು ಓಪನ್ ಮಾಡಿಕೊಂಡು ಪದೇ ಪದೇ I think second time the complainant ಏನ್ ಭೀಮಾ ಅಂತ ಕಂಪ್ಲೇಂಟ್ ಇದ್ದಾನೆ, I think second time ಭೀಮನನ್ನ ವಿಚಾರಣೆಗೆ ಕರೆದಿದ್ದಾರೆ. ಬರೀ ನಮ್ಮ ರಿಕ್ವೆಸ್ಟ್ ಏನು ಅಂತಂದ್ರೆ, SITಗೆ ಯಾವುದೇ ಕಾರಣಕ್ಕೂ ಭೀಮನನ್ನ ಎದುರಿಸೋದು, ಬೆದರಿಸೋದು, ಉಲ್ಟಾ ಕನ್ಫೆಷನ್ ಮಾಡ್ಕೋ ಅಥವಾ ನಾನು ಕೊಟ್ಟಿರೋ ಕನ್ಫೆಷನ್ ಸುಳ್ಳು ಅಂತ ಬೆದರಿಕೆ ಹಾಕುವಂತ ಕೆಲಸವನ್ನ ದಯಮಾಡಿ SIT ಅವರು ಮಾಡಬಾರ್ದು, ಮಾಡಲ್ಲ ಅಂತ ಅನ್ಕೊಂಡಿದ್ದೀವಿ. ಕಾರಣ ಯಾಕೆ ಅಂತಂದ್ರೆ, we do believe SIT. SITಯನ್ನು ನಾವು ಬಿಲೀವ್ ಮಾಡಲೇಬೇಕು. ಯಾಕಂದ್ರೆ ನೀವೇ ತನಿಖೆ ಮಾಡ್ತಾ ಇರೋದ್ರಿಂದ ನಾವು ಬಿಲೀವ್ ಮಾಡಲೇಬೇಕು. ಬಟ್ ರಿಕ್ವೆಸ್ಟ್ ಏನು ಅಂತಂದ್ರೆ, the entire ಇಂಟ್ರಾಗೇಷನ್ಸ್ ಏನಿದೆ ಅಥವಾ ಎಂಟೈರ್ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸ SIT ಏನ್ ಮಾಡ್ತಾ ಇದೆ ಅಥವಾ SITಯ ತಂಡ ಏನ್ ಮಾಡ್ತಾ ಇದೆ with Bhima, especially with Bhima, for that matter ಈ ಹತ್ಯಾಕಾಂಡದಲ್ಲಿ ಯಾರೇ ಬಂದು ನಿಮ್ಗೆ ಮಾಹಿತಿಯನ್ನ ಕೊಡ್ತೀವಿ ಅಂತಂದ್ರು ಅವರ ಹೆಸರುಗಳನ್ನ ಗೌಪ್ಯವಾಗಿ ಇಡ್ತೀವಿ ಅಂತ ನಮಗೆ ಗೊತ್ತಿದೆ. ಎರಡನೇದು, ಅವರಿಗೆ ಪ್ರೊಟೆಕ್ಷನ್ ಕೊಡ್ಬೇಕಾಗತ್ತೆ. ಮೂರನೇದು, ಪ್ರತಿ ಒಂದು ಇಂಟ್ರಾಗೇಷನ್, ಪ್ರತಿ ಒಂದು ಎನ್ಕ್ವೈರಿನು, ಪ್ರತಿ ಒಂದು ಸಂಭಾಷಣೆಯನ್ನು ವಿತ್ SIT Bima ಆಗಿರ್ಬೋದು, ವಿತ್ SIT ಹೊಸ ಯಾರೋ ನಾಳೆ ಬಂದು ಇದೇ ಹತ್ಯಾಕಾಂಡ ಸಂಬಂಧಪಟ್ಟಂಗೆ ಹೇಳಿಕೆಯನ್ನ ಕೊಡ್ಬೋದು, ಕನ್ಫೆಷನ್ ಕೊಡ್ಬೋದು, ಡಾಕ್ಯುಮೆಂಟ್ ನ ಕೊಡ್ಬೋದು. Everything should be documented with videography. ಈಗ ಭೀಮನನ್ನ ನೀವು 2 ದಿವಸ ಏನ್ ಮಾಡಿದಿರಾ, if I am not wrong videography ಆಗಿದೆ ಅಂತ ನಾವೆಲ್ಲ ನಂಬಿದೀವಿ. ಅಂಡ್ we want ಭೀಮನ ಜೊತೆ ನಿಮ್ಮ ಸಂಭಾಷಣೆ ಏನಿದೆ ಅಥವಾ ಎನ್ಕ್ವೈರಿ ಏನಿದೆ, I don't call it interrogation. Interrogation ಮಾಡೋದು ಅಪರಾಧಿಗಳನ್ನ, ಇದು ಎನ್ಕ್ವೈರಿ. ಭೀಮನನ್ನ ಏನು ಎನ್ಕ್ವೈರಿ ಮಾಡ್ತಾ ಇದ್ದೀರಾ, I think second day, second time ಭೀಮನನ್ನ ಕರೆದಿದ್ದೀರಾ. So ನಮ್ಮ ರಿಕ್ವೆಸ್ಟ್ ಏನು ಅಂತಂದ್ರೆ, ಭೀಮನ ಜೊತೆ ನಿಮ್ಮ ಎಂಟೈರ್ ಎನ್ಕ್ವೈರಿ ಎಪಿಸೋಡ್ ಏನಿದೆ SIT ಅವ್ರು ಮಾಡೋಂಥದ್ದು, ಅದು ಸಂಪೂರ್ಣವಾಗಿ ವಿಡಿಯೋ ಆಗ್ಬೇಕು. The most important, ಅದನ್ನ ಸ್ಟೋರ್ ಮಾಡ್ಕೊಳ್ಬೇಕಾಗತ್ತೆ. I am sure ನೀವು ಅದನ್ನ I think ಕೋರ್ಟ್ಗೆ ಅದನ್ನ ಸಬ್ಮಿಟ್ ಮಾಡೇ ಮಾಡ್ತೀರಾ. But also for a public domain, ನಮ್ಮ ಸಮಾಧಾನಕ್ಕೆ ಪ್ರತಿಯೊಂದು ಎನ್ಕ್ವೈರಿನೂ, ಪ್ರತಿಯೊಂದು ಸಂಭಾಷಣೆ ವಿತ್ ಅದು ಕಂಪ್ಲೇಂಟ್ ಆಗಿರ್ಬೋದು ಅಥವಾ ಅಕ್ಯೂಸ್ಡ್ ಆಗಿರ್ಬೋದು. ನಾಳೆ ದಿವಸ ಧರ್ಮಸ್ಥಳದಲ್ಲಿ ಆರೋಪಿಗಳ ಅರೆಸ್ಟ್ ಆಗೇ ಆಗ್ತಾರೆ. ಇವನ್ ಅವರು ಇಂಟ್ರಾಗೇಟ್ ಮಾಡ್ಬೇಕಾದ್ರೂ ಸಹ SIT ಅವರು ಎಲ್ಲ ಸಂಭಾಷಣೆಗಳನ್ನ, ಎಲ್ಲ ಇಂಟ್ರಾಗೇಷನ್ ಆಗಿರ್ಬೋದು, ಎನ್ಕ್ವೈರಿ ಆಗಿರ್ಬೋದು ಅಥವಾ ಕಂಪ್ಲೇಂಟ್ ರಿಸೀವ್ ಮಾಡಿರೋದು ಪ್ರತಿಯೊಂದು ಕೂಡ, ಯಾಕೆ ಅಂತಂದ್ರೆ ಪಾರದರ್ಶಕತೆ ತುಂಬಾ ಇಂಪಾರ್ಟೆಂಟು. ನಿಮ್ಮನ್ನ ನಾವೆಲ್ಲ ನಂಬಿದೀವಿ. We all have believed. So I think ಹಾಗಾಗಿ ಇದನ್ನು ಸಂಪೂರ್ಣ ಪಾರದರ್ಶಕತೆಯನ್ನ ಮೇಂಟೈನ್ ಮಾಡಬೇಕು. ಪ್ರತಿಯೊಂದು ಹೆಜ್ಜೆಯು SITದು ವಿಡಿಯೋ ರೆಕಾರ್ಡ್ ಆಗಬೇಕು. ಪರ್ಮನೆಂಟ್ ಆಗಿ SIT ಅವರು ಒಬ್ಬ ಒಂದು ಮೂರು ವಿಡಿಯೋಗ್ರಾಫರ್ಗಳನ್ನ ಜೊತೆಲೇ ಇಟ್ಕೊಳ್ಬೇಕು. And they should be very very confidential. Preferably police ಅವರೇ ಆದ್ರೂ ಸಮಸ್ಯೆ ಇಲ್ಲ. ಪ್ರತಿ ಒಂದು ಮೂಮೆಂಟ್ ಅನ್ನು ನೀವು ರೆಕಾರ್ಡ್ ಮಾಡ್ಬೇಕು. ನಮಗೆ ಡಿಸ್ಕ್ಲೋಸ್, ಕೇಸ್ ಮುಗಿಯೋವರೆಗೂ ನಮಗೆ ಸಾರ್ವಜನಿಕರಿಗೆ ಏನೂ ಡಿಸ್ಕ್ಲೋಸ್ ಮಾಡಬೇಡಿ. We are happy with that. But ಪ್ರತಿ ಒಂದು movement of SIT enquiry, interrogation, ಮತ್ತೆ ಸ್ಪಾಟ್ ಮಹಜರು ಅಥವಾ ಸ್ಪಾಟ್ಗೆ ಹೋಗೋದು, ಪ್ರತಿ ಒಂದು ಕೂಡ ಏನೋ it has to be video recorded and it has to be stored. Ensure ಅನ್ನೋ ಆ ವಿಡಿಯೋಗ್ರಫಿನ ಮುಂದೆ ಸಾರ್ವಜನಿಕರು ಅಥವಾ ಮುಂದೆ ಯಾವತ್ತಾದ್ರೂ ಬೇಕಾದಾಗ ಅದು ಪಬ್ಲಿಕ್ ಡೊಮೈನ್ಗೋ ಸಾರ್ವಜನಿಕರಿಗೋ ಕೋರ್ಟ್ಗೋ ಕೊಡೋ ಅಂತ ಪರಿಸ್ಥಿತಿನಲ್ಲಿ SIT ಇರಬೇಕು. ಕನಿಷ್ಠ 3 ಜನ ವಿಡಿಯೋಗ್ರಾಫರ್ನ ನೀವು ಪರ್ಮನೆಂಟ್ ಆಗಿ ಇಟ್ಕೊಳ್ಳಿ. ನಮ್ಗೇನು even if you don't disclose anything to, ನಮ್ಗೇನು ಡಿಸ್ಕ್ಲೋಸ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ. We are happy with that and we want, ನಮಗೆ ಗೊತ್ತಿದೆ ಕೆಲವೇ ಕೆಲವು ದಿನಗಳಲ್ಲಿ, I mean I know, ಸಂಬಂಧಪಟ್ಟವ್ರು arrest ಆಗ್ತಾರೆ, ಅರೆಸ್ಟ್ ಆಗ್ಲೇಬೇಕು. That is what our, ನಮ್ಮ ಎಲ್ಲ ಉದ್ದೇಶಗಳು, ಸಾರ್ವಜನಿಕರ ಉದ್ದೇಶಗಳು. ಈ ಒಂದು ವಿಚಾರವನ್ನ ಧರ್ಮಸ್ಥಳದ ಹತ್ಯಾಕಾಂಡ ಏನಿದೆ 24/7 ನಾವು ನಮ್ಮ ಟೀಮ್ ಮಾನಿಟರ್ ಮಾಡ್ತಾ ಇದ್ದೀವಿ. ಓಕೆ, ವಿತ್ ಆಲ್ ರಿಸೋರ್ಸಸ್ ಏನ್ ನಡೀತಾ ಇದೆ ಬೆಳ್ತಂಗಡಿನಲ್ಲಿ, ಧರ್ಮಸ್ಥಳದಲ್ಲಿ ಏನ್ ಮಾಡ್ತಾ ಇದ್ದಾರೆ SIT, ನಮ್ಮ ಟೀಮನ್ನು ಮಾನಿಟರ್ ಮಾಡ್ತಾ ಇದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇದಕ್ಕೆ ಧ್ವನಿಗೂಡಿಸಬೇಕಾದಂತ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು, ವೆದರ್ it is ಏನೋ ಕಾಂಗ್ರೆಸ್, JDS, BJP ಮೂರೂ ಜನ, JDS ಮತ್ತೆ BJP ಮೂರೂ ಜನ ತಮ್ಮ ಬಾಯಿಗಳಿಗೆ ಬೀಗ ಹಾಕೊಂಡಿದ್ದಾರೆ. ಒಂದಷ್ಟು ಮಾಧ್ಯಮಗಳು, ನ್ಯೂಸ್ 18 ಅವರು ಇವರು ಪ್ರಸಾರ ಮಾಡಿದ್ರು, ಒಂದಷ್ಟು YouTubers, definitely there is a why, but ಮುಖ್ಯವಾಹಿನಿ ಆಗ್ಲಾದಂತ ಒಂದಷ್ಟು ಜನ, ಎಸ್ಪೆಷಲಿ ನೆನ್ನೆ ಆ ವಿಶೇಷ ಭಟ್ಟ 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 ಏನ್ ಕೆಲಸ ಮಾಡ್ತೀಯಾ ಭಟ್ಟ, ಈ ಸಮಯದಲ್ಲಿ ನಿನ್ನ ಬುಕ್ ರಿಲೀಸ್ ಬೇಕಾ ಭಟ್ಟ ಅನ್ನೋ ಪ್ರಶ್ನೆಯನ್ನ ಕೇಳಬೇಕಾಗಿದೆ. ಕಾರಣ ಯಾಕೆ ಅಂತಂದ್ರೆ ಆ ಕಾರ್ಯಕ್ರಮದಲ್ಲಿ ತೇಜಸ್ವಿ ಸೂರ್ಯ, ಬಸವರಾಜ ಬೊಮ್ಮಾಯಿ, ಆಮೇಲೆ ರಿಪಬ್ಲಿಕ್ ಟಿವಿಯ ಶೋಭಾ ಎಡಿಟರ್ ಇನ್ ಚೀಫ್. ಅಲ್ಲ ಮೇಡಮ್, ತಾವೊಬ್ಬ ಹೆಣ್ಣಾಗಿ, ತಾವೊಬ್ಬ ಹೆಣ್ಣು, ಇಷ್ಟೊಂದು ದೊಡ್ಡ ಮಾಸ್ ರೇಪ್ ಅತ್ಯಾಚಾರ ಆಗಿದೆ, ತಾವು ಈ ಕಾರ್ಯಕ್ರಮಕ್ಕೆ ಹೋಗಿ ಯಾರ ಜೊತೆ ರಿಪಬ್ಲಿಕ್ ಟಿವಿಯ ಎಡಿಟರ್ ಇನ್ ಚೀಫ್ ನೀವು ಒಬ್ಬ ಹೆಣ್ಣು ತಾನೆ, ಯಾರ ಕಾರ್ಯಕ್ರಮಕ್ಕೆ ಹೋಗಿದ್ರಿ? ನಿನ್ನೆ ಬಟ್ಟಂದು ವಿಶೇಷ ಬಟ್ಟಂದು ಬುಕ್ ರಿಲೀಸ್ ಮಾಡೋದು ಅಷ್ಟು ಇಂಪಾರ್ಟೆಂಟಾ?
ಸೌಜನ್ಯ ಅನ್ನೋ ಹೆಣ್ಮಗಳಿಗೆ ಅತ್ಯಾಚಾರ ಆಯಿತು. ಈಗ 1000ಕ್ಕೂ ಹೆಚ್ಚು ಹೆಣ್ಮಕ್ಳ ಅತ್ಯಾಚಾರ ಆಗಿದೆ. ಅದು ತನಿಖೆ ಆಗ್ಬೇಕು ಅಂತ ನಾವೆಲ್ಲ ಬೀದಿಗಿಳಿದು ಗಲಾಟೆಗಳು ಮಾಡಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಯಾರಿಗಾರು ಯಾವ ಮಾಧ್ಯಮ, ಮೈನ್ ಸ್ಟ್ರೀಮ್ ಮಾಧ್ಯಮದವ್ರು ಯಾರೇ ಆಗಿರ್ಲಿ, ನೀವುಗಳು ನೈತಿಕತೆಯನ್ನ ಮರೆದಿದ್ದೀರಾ? ಆ ಭಟ್ಟ, ಆ ವಿಶ್ವೇಶ್ವರಯ್ಯ ಭಟ್ಟ ಎಲ್ಲಾದ್ರೂ ದಿಕ್ ತಪ್ಪಿಸ್ತಾ ಇದ್ದಾನೆ. ಎಲ್ಲ ಮಾಧ್ಯಮದವ್ರಿಗೆ ಹೇಳ್ತಾನಂತೆ, ನನ್ಗೆ ಹೇಳಿದ್ದು ಹಾಕ್ಬೇಡಿ, ಧರ್ಮಸ್ಥಳದ ಹಾಕ್ಬೇಡಿ. ವಿಶ್ವೇಶ್ವರಯ್ಯ ಭಟ್ಟ ಯಾಕೆ ಈ ತರ ಹೇಳ್ತಾ ಇದೀಯಾ? ನಿನ್ನೆ ಬುಕ್ ರಿಲೀಸ್ಗೆ ನಾವು ಯಾರ ಮೇಲೆ ಈ ಕೇಸಲ್ಲಿ ಆರೋಪ ಇದೆಯೋ, ಯಾರ ಮೇಲೆ ಭೀಮಾ ಕೈ ತೋರಿಸ್ತಾ ಇದ್ದಾನೋ, ಯಾರ ಮೇಲೆ ಜನರಿಗೆ ಸಮಸ್ಯೆ ಇದೆಯೋ, ಯಾರ ಮೇಲೆ ಸಂಶಯ ಇದೆಯೋ ಆ ವ್ಯಕ್ತಿನ ಕರ್ಕೊಂಬಂದು ಅಲ್ಲಿ ಮೈಕ್ ಕೊಟ್ಟು ಮಾತಾಡಿಸಿ ಬುಕ್ ರಿಲೀಸ್ ಮಾಡ್ತೀಯಲ್ಲ ಭಟ್ಟ. ಏ ಭಟ್ಟ, ಭಟ್ಟ, ವಿಶ್ವೇಶ್ವರಯ್ಯ ಭಟ್ಟ, ನಿನ್ನನ್ನು ಯಾರು ಕೇಳಂಗಿಲ್ಲೇನೋ ಭಟ್ಟ? Nobody should ask you. ಏನು ಮಾಧ್ಯಮ ಲೋಕವನ್ನ ಮಾಧ್ಯಮನ ಒಂದು ಮಾಫಿಯಾ ಮಾಡ್ಕೊಂಡಿದ್ಯಾ ವಿಶ್ವೇಶ್ವರಯ್ಯ ಭಟ್ಟ? ಮೇಡಮ್, ರಿಪಬ್ಲಿಕ್ ಟಿವಿಯ ಎಡಿಟರ್ ಇನ್ ಚೀಫ್ ಶೋಭಾ ಅವರೇ, ನೀವು ಹೋಗಿ ಯಾರನ್ನು ಹೊಗಳ್ತೀರ್ರಿ? ಯಾರನ್ನು ಹೊಗಳಿದ್ರು ನೀವು? ಒಬ್ಬ ರಿಪಬ್ಲಿಕ್ ಟಿವಿಯ ಎಡಿಟರ್ ಇನ್ ಚೀಫ್ ಆಗಿ ಯಾರ ಜೊತೆ ನಿಂತ್ಕೊಂಡು ನೀವು ಹೊಗಳಿದ್ರಿ? ಯಾರನ್ನು ಹೊಗಳಿದ್ರಿ? ನಿನ್ನೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಒಬ್ಬ ರಿಪಬ್ಲಿಕ್ ಟಿವಿ ಸಾವಿರ ಲಕ್ಷಾಂತರ ಜನ ನಿಮ್ಮ ರಿಪಬ್ಲಿಕ್ ಟಿವಿ ನೋಡ್ತಾರೆ. ಇದನ್ನ ನೀವು ಮಾಡ್ತಾ ಇರೋದು? ಇದೇನೇನ್ರಿ ನೀವು ಮಾಡ್ತಾ ಇರೋದು? Republic TV editor in chief Shobha madam, ಯಾರನ್ನ ನೀವು ಹೊಗಳಿದ್ದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ? ಯಾಕೆ? ಯಾರು ನಾವ್ಯಾರು? ನಾವೆಲ್ಲ ಗೂಬೆ ಅನ್ಕೊಂಡಿದ್ದೀರಾ? ನಾವೆಲ್ಲ ಗೂಬೆನೇನ್ರಿ? ರೇ ಶೋಭಾ ಅವರೇ, ರಿಪಬ್ಲಿಕ್ ಟಿವಿಯ ಎಡಿಟರ್ ಇನ್ ಚೀಫ್, ನೀವೊಬ್ಬ ಹೆಣ್ಣಾಗಿ 1000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಅಲ್ಲಿ ಅತ್ಯಾಚಾರ ಆಗಿ, ಅವರ ರೇಪ್ ಆಗಿ, ಅವರನ್ನ ಮುಚ್ಚಾಕಿದರೆ, ಕೊಲೆ ಮಾಡಿದರೆ, ನಿಮ್ಮ ಟಿವಿಲಿ ಪ್ರಸಾರ ಮಾಡೋ ದೂರದ ಮಾತು. ಯಾರ ಜೊತೆ ವೇದಿಕೆ ಹಂಚ್ಕೊಂಡ್ರಿ ಶೋಭಾ ಅವರೇ? ಯಾರ ಜೊತೆ ಹಂಚ್ಕೊಂಡ್ರಿ? ಈ ಭಟ್ಟನ್ ಮಾತು ಕೇಳಿ ನೀವ್ ಯಾರ ಜೊತೆ ಹಂಚ್ಕೊಂಡ್ರಿ? ಈ ವಿಶ್ವೇಶ್ವರಯ್ಯ ಭಟ್ ನಿಜವಾಗ್ಲೂ ವಿಶ್ವೇಶ್ವರಯ್ಯ ಭಟ್ ನಿನ್ಗೆ ಮಕ್ಳಿದಾರ? ಮಕ್ಕಳು ಮರಿ ಇಲ್ವಾ? ಹೆಂಡತಿ ಇಲ್ವಾ? ನಿಮ್ ಹೆಂಡತಿ ಹೆಣ್ಣಲ್ವಾ? ಹೆಣ್ಣಲ್ವೇನ್ರಿ ವಿಶ್ವೇಶ್ವರಯ್ಯ ಭಟ್? ಯಾರನ್ನ ಕರ್ಕೊಂಬಂದ್ ಪ್ರಮೋಟ್ ಮಾಡ್ತಾ ಇದೀಯಾ ವಿಶ್ವೇಶ್ವರಯ್ಯ ಭಟ್? ಕರ್ನಾಟಕ ಯಾರ್ದು ಅನ್ಕೊಂಡಿದ್ಯಾ? ಅತ್ಯಾಚಾರಿಗಳಿಗೆ ಸನ್ಮಾನ ಮಾಡೋದು, ಅತ್ಯಾಚಾರಿಗಳ ಕೈಗೆ ಮೈಕ್ ಕೊಡೋ ಅನ್ನೋ ಮಟ್ಟಕ್ಕೆ ನಮ್ಮ ಸಮಾಜ ಬಂದಿದಂತೆ. ಏ ಬ್ಲಡ್ ಬಾಯ್ಲ್ ಆಗುತ್ತೆ ನಮ್ದು. ಸೌಜನ್ಯ ಯಾರು? ಸೌಜನ್ಯ ಯಾರು? ಒಬ್ರು ಒಕ್ಕಲಿಗರ ಹೆಣ್ಮಕ್ಳು, ರಾಜ್ಯ ಒಕ್ಕಲಿಗರ ಸಂಘ. ಏಯ್ ನೀವ್ ಯಾರಾದ್ರೂ ಒಬ್ರು ಆ ಸೌಜನ್ಯ ಪ್ರಕರಣದಲ್ಲಿ ರಾಜ್ಯ ಏನ್ಕೋಬೇಕು ಸಂಘ ಹಂಗಾರೆ? ಒಕ್ಕಲಿಗರ ಸಂಘ ಏನ್ಕೋಬೇಕು? ಪೋಸ್ಟರ್ ಬ್ಯಾನರ್ ಹಾಕೊಂಡು ದುಡ್ಡು ಮಾಡಕ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ?
ಒಕ್ಕಲಿಗ ರಾಜ್ಯ ಒಕ್ಕಲಿಗರ ಸಂಘ, ಅದಕ್ಕೆ ನಡೆಯೋದು ಎಲೆಕ್ಷನ್ಸ್. ರಾಜಕಾರಣಿಗಳವರು ಸಂಬಂಧಿಕರು ಬಂದಲ್ಲಿ ಎಲೆಕ್ಷನ್ ನಿಂತ್ಕೊಳೋದು, ಅದ್ರ ಹಿಡ್ತ ಸಾಧಿಸ್ಕೊಳೋದು, ಅಲ್ಲಿ ಬರೋ ದುಡ್ಡನ್ನ ಬಾಸ್ಕೊಂಡ್ ತಿನ್ನೋಕ್ಕೋಸ್ಕರ ಯಾಕ್ರೋ ಕೊಡ್ಲಿಲ್ಲ ರಾಜ್ಯ ಒಕ್ಕಲಿಗರ ಸಂಘ? ಸೌಜನ್ಯ ಯಾವ ಜಾತಿನ? ಒಕ್ಕಲಿಗರು ತಾನೆ. ನಾನು ಜಾತಿ ಮಾತಾಡ್ತಾ ಇಲ್ಲ, ಬಟ್ ನನಗೂ ಗೊತ್ತಿರ್ಲಿಲ್ಲ ಸೌಜನ್ಯ ಒಕ್ಕಲಿಗರು ಅಂತ. ನನಗೆ ಇವತ್ತೇ ಗೊತ್ತಾಗಿದ್ದು. ಬ್ಲಡ್ ಬಾಯ್ಲ್ ಆಗತ್ತೆ. ಏ ರಾಜ್ಯ ಒಕ್ಕಲಿಗರ ಸಂಘದವ್ರು ಏನೋ ಮಾಡ್ತಾ ಇದ್ದೀರಾ? ಓಕೆ, ರಾಜ್ಯ ಒಕ್ಕಲಿಗರ ಸಂಘದವ್ರಿಗೆ ನಿಮ್ಗೆ ನಿಜವಾಗ್ಲೂ ಬಾಯಿ ಇಲ್ಲ, ನಿಮಗೆ ಬಾಯಿ ಇಲ್ಲ. ಇದು ಕೇಳಲೇಬೇಕಾಗಿದೆ. 1000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಅತ್ಯಾಚಾರ ಆಗಿದೆಯಲ್ಲ ಧರ್ಮಸ್ಥಳದ ವಿಚಾರದಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಯಾಕ್ರೋ ಮಾತಾಡ್ತಾ ಇಲ್ಲ? ನೀವು ಮಾತಾಡಲ್ಲ, ನೀವೆಲ್ಲ ರಾಜಕಾರಣಿಗಳ ಬಕೆಟ್ಗಳು. ಅವರು ಮಾತಾಡಿದ್ರೆ ನಿಮ್ಮನ್ನ ಕಿತ್ ಬಿಸಾಕ್ಸಿ. ಇವರೇ ಹೇಳ್ದ, ಕೆಂಚಪ್ಪ ಗೌಡ್ರೇ ಹೇಳಿದ್ರು, ನಾವೇನ ಮಾತಾಡಿದ್ರೆ DK Shivakumar administrate ಆಗಿ ನಮ್ಮನ್ನೆಲ್ಲ ಓಡಿಸ್ಬಿಡ್ತಾರೆ ಅಂತ. ಆ ಭಯ ಇದ್ಕೊಂಡು ಯಾಕೋ ಜೀವನ ಮಾಡ್ತೀರಾ? ಕೆಂಚಪ್ಪ ಗೌಡ ಹೇಳ್ದ ನನಗೆ, ಅಧ್ಯಕ್ಷ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ನಾವೇನಾದ್ರೂ ಮಾತಾಡಿದ್ರೆ DK Shivakumar administrate ಆಗ್ತೀನಿ ಅಂತ ಹೇಳೋರೆ. DK ಶಿವಕುಮಾರ್ಗೆ ಎದ್ಕೊಂಡು ಯಾಕಪ್ಪ ಬದುಕ್ತೀಯಾ ಅಧ್ಯಕ್ಷ, ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಯಾಕೆ ಬದುಕ್ತೀಯಾ? ಸೌಜನ್ಯ ಒಬ್ಬ ಒಕ್ಕಲಿಗಳು, ಒಕ್ಕಲಿಗರ ಮಠ ಇದೆ, ಸ್ವಾಮೀಜಿಗಳಿದ್ದೀರಾ, ನೂರಾರು ಸಾವಿರಾರು ಮಠ ಇದೆ ಕರ್ನಾಟಕದಲ್ಲಿ. ಯಾವ ಸ್ವಾಮೀಜಿನಾದ್ರೂ ಈ ಹತ್ಯಾಕಾಂಡದ ಬಗ್ಗೆ, ಸೌಜನ್ಯ ಬಗ್ಗೆ ಮಾತಾಡಿದ್ದೀರಾ? ಮಾತಾಡಲ್ಲ. ಯಾಕೆ ಮಾತಾಡಲ್ಲ? ಯಾಕೆ ಮಾತಾಡಲ್ಲ ಸ್ವಾಮೀಜಿಗಳು? Why should we consider you as a pontiff? ನಾವ್ಯಾಕ್ರೆ ನಿಮ್ಮನ್ನ, ನಾವ್ಯಾಕೆ ನಿಮ್ಮನ್ನ ಸಮಾಜದ ಒಂದು ದಿಕ್ಸೂಚಿ ಅಂತ ನಿಮ್ಮನ್ನ ಸ್ವಾಮೀಜಿಗಳ ಕಾಲಿಗೆ ಯಾಕೆ ಬೀಳ್ಬೇಕು? ನಿಮ್ಮ ಮಠಕ್ಕೆ ಬಂದು ನಾವು ದಕ್ಷಿಣೆ ಯಾಕೆ ಕೊಡ್ಬೇಕು? ನಿಮ್ಮನ್ನ ಗುರು ಹಿರಿಯರಂತ ನಾವ್ ಯಾಕೆ ನಂಬಬೇಕು? ಹೆಣ್ಣು ಮಕ್ಕಳ, ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಆದಾಗ ಒಬ್ಬ ಸ್ವಾಮೀಜಿ ಮಾತಾಡಿಲ್ಲ. ಫರ್ಗೆಟ್ ಅಬೌಟ್ ಎಲ್ಲ ಸ್ವಾಮೀಜಿ. ನಾನು ನಮ್ಮ ಒಕ್ಕಲಿಗರ ಸಂಘದ, ಒಕ್ಕಲಿಗರ ನಮ್ಮ ಮಠದ ಸ್ವಾಮೀಜಿ ಬಗ್ಗೆ ಮಾತಾಡ್ತೀನಿ. ಬನ್ನಿ ಇಲ್ಲಿ ತೋರಿಸ್ತೀನಿ. ಈ ವ್ಯಕ್ತಿ ಹೆಸರು ನೀವು ನೋಡಿದಿರ ಎಲ್ಲ ಗೊತ್ತಿಲ್ಲ. Is a boss. ನಮ್ಮ ಒಕ್ಕಲಿಗರ ಸಂಘದ, ಒಕ್ಕಲಿಗರ ಮಠದ ಮ್ಯಾನೇಜಿಂಗ್ ಡೈರೆಕ್ಟರ್ ಈ ವ್ಯಕ್ತಿ ಹೆಸರು ಡಾಕ್ಟರ್ ಶ್ರೀ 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 ಪ್ರಕಾಶನಾಥ ಸ್ವಾಮೀಜಿ ಅಂತ. ಈ ವ್ಯಕ್ತಿ ನೀವು ನೋಡಿದ್ರೆ ಎಲ್ಲ ಗೊತ್ತಿಲ್ಲ, ಇವರೆಲ್ಲ ಬಿಡಿ, ಅಲ್ಲಿ ಶೋ you. ಇದು ಹಳೆ ಫೋಟೋ, ಇದು ಇವರ ಹೊಸ ಫೋಟೋ ನೋಡಿ. ನಿಮಗೆ ಗೊತ್ತಾಯ್ತಾ ಇಲ್ಲ ಗೊತ್ತಿಲ್ಲ. Is a person who is running. ಈ ನಮ್ಮ ಒಕ್ಕಲಿಗರ ಮಠದ ಸರ್ವಾಧಿಪತಿ ಈ ವ್ಯಕ್ತಿ. ಬೆಳಗ್ಗೆ ಯಾರೋ ಹೇಳ್ತಾ ಇದ್ರು ಸಾರ್ ಹುಷಾರು ಅಂತ. ಅಯ್ಯೋ, ಜೀವನದಲ್ಲಿ ಎಲ್ಲ ನೋಡ್ಬಿಟ್ಟಿದೀವಿ, ಹುಷಾರು ಗಿಷಾರು ಏನೂ ಇಲ್ಲ. We need accountability. ಈ ವ್ಯಕ್ತಿ ಬಾಲಗಂಧೆ ಸ್ವಾಮೀಜಿಗೆ ಎಲ್ಲ ಮಂಡ್ಯದಲ್ಲಿ ಕಾರ್ಗೆ ಹೋಗ್ಬೇಕಾದ್ರೆ ಸಿಕ್ಕಿದಂತೆ ಸಣ್ಣ ವಯಸ್ಸಲ್ಲಿ, ಕರ್ಕೊಂಬಂದು ಕೆಲ್ಸಕ್ಕೆ ಮಾಡ್ಕೊಂಡ್ರೆ ಇವತ್ತು ಈ ಮಠದ ಏನೋ ಸರ್ವಾಧಿಪತಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರ್ದು. ಈ ಮಠ ಮಾಡಿದ್ದು ಏನೋ ಒಕ್ಕಲಿಗರು, ಬಡವರು, ರೈತರು. ಈ ಮಠಕ್ಕೆ ಸ್ವಾಮೀಜಿಗಳಿಗೆ 1972ನಲ್ಲಿ ಶ್ರೀ ಆದಿ ಚುಂಚನಗಿರಿ ಟ್ರಸ್ಟ್ ಫಾರ್ಮ್ ಆಗುತ್ತೆ. ಬಾಲಗಂಗಾಧರ ಸ್ವಾಮೀಜಿ ಈ ಮಠವನ್ನ ಕಟ್ತಾರೆ. ಈ ರಾಜ್ಯದ ರೈತರು, ಈ ರಾಜ್ಯದ ಒಕ್ಕಲಿಗರು, ಈ ರಾಜ್ಯದ ಏನೋ ಈ ಮಠವನ್ನ ನಂಬಿರುವಂತವ್ರು ದಾನ ಧರ್ಮ ಮಾಡಿ 500ಕ್ಕೂ ಹೆಚ್ಚು ಇನ್ಸ್ಟಿಟ್ಯೂಟ್ ಇದೆ, 500ಕ್ಕೂ ಹೆಚ್ಚು ಇನ್ಸ್ಟಿಟ್ಯೂಟ್ ಇದೆ. ಸೌಜನ್ಯ ವಿಚಾರದಲ್ಲಿ, ಹೆಣ್ಣು ಮಕ್ಕಳ ಅತ್ಯಾಚಾರದ ವಿಚಾರದಲ್ಲಿ ಈ ಒಕ್ಕಲಿಗರ ಸಂಸ್ಥಾನ ಮಾತಾಡ್ಲೇ ಇಲ್ಲ. ಈ ವ್ಯಕ್ತಿ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ ಅಂತ. ನೀವು ನೋಡಿರೋದು ನಿರ್ಮಲಾನಂದ ಸ್ವಾಮೀಜಿ. ನಿರ್ಮಲಾ ಸ್ವಾಮೀಜಿ ಅವರು ಜಸ್ಟ್ ಅಷ್ಟೇ ಮುಂದೆ, ಅವರೇ ಪ್ರೆಸಿಡೆಂಟು, ಅವರೇ 72ನೇ ವಿಶ್ವಗುರು ಈ ಒಂದು ಮಠಕ್ಕೆ. ಆದರೆ ಸಂಪೂರ್ಣ ವ್ಯವಹಾರ ನಡೆಸೋದು ಈ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ. ಇನ್ನೂ ಡೀಟೇಲ್ ಆಗಿ ಹೇಳ್ಬೇಕು ನೋಡಿ, ಯಾರೋ ಪಕ್ಕದಲ್ಲಿ ಕಾಲೇಜು ಪ್ರಿನ್ಸಿಪಾಲ್ ಇರಬೇಕು ಮೇಡಮ್, ಸ್ವಾಮೀಜಿ ಅಂಡ್ ಪ್ರಿನ್ಸಿಪಾಲ್ ಇರ್ಬೋದು. ನೋಡಿ ಎಷ್ಟು ದೊಡ್ಡ ಬೊಕ್ಕೆ, ಸ್ವಾಮೀಜಿ ಅವ್ರಿಗೆ ಬೊಕ್ಕೆ ನೋಡಿ. ಇನ್ನೂ ನೋಡ್ಬೇಕಾ ನೋಡಿ ಇವರೇ. ಆದ್ರೆ ಈ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂಗೆ ಒಂದು ಮಾತು ಕೂಡ ಈ ನೋಡಿ ಬಾಲಗಂಗಾಧರ ಸ್ವಾಮೀಜಿ ಹೋದ್ಮೇಲೆ ಇವರೇ ಬಾಸ್ ಆಗ್ಬಿಟ್ಟವ್ರೆ. Is a boss, ನಮ್ಮ ಮಠಕ್ಕೆ ಬಾಸ್, ನಮ್ಮ ಒಕ್ಕಲಿಗರ ಮಠಕ್ಕೆ ಬಾಸ್. ಬಂದ್ರು ಬಾಸ್ ಬಂದ್ರು. ನೋಡಿ ಯಾವ ಮಟ್ಟಕ್ಕೆ ಬಂದೈತೆ ಬಾಲಗಂಗಾ ಸ್ವಾಮೀಜಿ. ಇಲ್ಲಿ ಬಡವರ ಏಳಿಗೆಗೋಸ್ಕರ, ಬಡವರಿಗೋಸ್ಕರ, ಒಕ್ಕಲಿಗರಿಗೋಸ್ಕರ, ಸಮುದಾಯಕ್ಕೋಸ್ಕರ ಕಟ್ಟಂತ ಮಠಗಳು ಯಾರ್ಯಾರು ಅಧಿಕಾರ ಹಾಕೊಂಡು ಕೂತ್ಕೊಂಡಿದ್ದಾರೆ ನೋಡ್ರಿ. Is the actual boss of ಈ BGSಗೆ is the actual boss. Nirmala ಅಂದ್ರು ಎಸ್, ಅವರು ಸೌಮ್ಯರು, ಅವ್ರ ಬಗ್ಗೆ ನಾವೇನು ಮಾತಾಡಕ್ ಹೋಗಲ್ಲ. ಬಟ್ ಈ ವ್ಯಕ್ತಿ ಇದನ್ನಲ್ಲ, ಈ ವ್ಯಕ್ತಿ ನಮ್ಮ ಒಕ್ಕಲಿಗರ ಮಠ BGS ಮಠಕ್ಕೆ is the actual boss. ನೋಡಿ ಹೆಸರು ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ. ನೋಡ್ರಿ ನಗ್ತಾ ಇರೋದು <laughs> ಎಲ್ಲ ಅಲ್ಲೂ ಕಾಣಿಸ್ತಾ ಇದೆ. ಸ್ವಾಮೀಜಿ ಡಾಕ್ಟರ್ ಶ್ರೀ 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 ಪ್ರಕಾಶನಾಥ ಸ್ವಾಮೀಜಿ ಈ ಹತ್ಯಾಕಾಂಡದ ಬಗ್ಗೆ BGS ಮಠದಿಂದ ಯಾಕ್ರಿ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ? ಯಾಕ್ರಿ ಕೊಟ್ಟಿಲ್ರಿ? ಯಾವ ಸ್ವಾಮೀಜಿನೂ ಕೊಟ್ಟಿಲ್ಲ. ನೀವು ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ಗೆ ನೀವೇ ಮ್ಯಾನೇಜಿಂಗ್ ಡೈರೆಕ್ಟ್ರು, ಯಾಕ್ರಿ ಬಾಯಿ ಬಿಚ್ಚಿಲ್ಲ ನೀವು ಈ ಹತ್ಯಾಕಾಂಡದ ಬಗ್ಗೆ? ಭಯನಾ? ಭಯನೇನ್ರಿ ನಿಮ್ಗೆ?
Doctor Prakashanatha Swamiji, Shri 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 Prakashanatha Swamiji ಅಂತ ಅವ್ರ ಹೆಸರು. ಓಕೆ, ಸ್ವಲ್ಪ ನಮ್ಮ ಒಕ್ಕಲಿಗರೆಲ್ಲ ಉರ್ಕಂತಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ಲೆಕ್ಕಾಚಾರ ಕೇಳಕ್ಕೆ ಮೀಟರ್ ಇಲ್ಲ. ನಾವೇನ ಕೇಳಿದ್ರೆ, ಓ ನೀನು, ಓಹೋ ಬಂದ್ಬಿಟ್ಟ, ಹಾ ಬಂದ್ಬಿಟ್ಟೆ, ಕೇಳಲೇಬೇಕಲ್ಲ ಇವ್ರನ್ನ. ಅಲ್ರಿ, ಎತ್ತ ಹೋಗ್ತಾ ಇದೆ ಸಮಾಜ. ಸಮಾಜಕ್ಕೆ ದಿಕ್ಸೂಚಿ ಆಗ್ಬೇಕಾದಂತ ಮಠಗಳು, ಸ್ವಾಮೀಜಿಗಳು, ಅದು ನಡೆಸ್ತಾರ ಅಂತ ಇಂಥ ಪ್ರಕಾಶನಾಥ ಸ್ವಾಮೀಜಿ ಅಂತವ್ರು ಎತ್ತ ತಗೊಂಡೋಗ್ತಾ ಇದ್ದೀರಾ? ಯಾಕೆ ಮಾತಾಡ್ತಾ ಇಲ್ಲ ನೋಡ್ರಿ. BGS International National Public ಸ್ಕೂಲ್ಗೆ I think annual ceremony ಅನ್ಸುತ್ತೆ. ಏನು ಉದ್ಧಾರ ಇಲ್ಲ ಗುರು, ಏನು. ನಮ್ಮ ದೊಡ್ಡವರು ಅಂಬರೀಷ್ ಜೊತೆ ನೋಡಿ, ಇವರು ನಮ್ಮ is the founder trustee Shri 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 Doctor Balagangadhara Swamiji ಅಂತ. ಓಕೆ, ಇವರು ಅಂಬರೀಷು, ಅಬ್ದುಲ್ ಕಲಾಂ ಇವರೇ. ಈಗ ಹೇಳದ್ನಲ್ಲ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ. ನೋಡಿ ಆವಾಗ ಹೆಂಗಿದ್ರು ಸ್ವಾಮೀಜಿ, ಕರ್ಕೊಂಬಂದ ಹೆಂಗಿದ್ರು, ಈಗ ನೋಡ್ರಿ ಹೆಂಗಿದಾರೆ. ಮಠಗಳನ್ನ ಮೇಂಟೈನ್ ಮಾಡ್ಕೊಂಡು, ಅವ್ನ್ ಯಾರೋ ಹಾಕಿದಾನೆ, ಏನ್ ಬಡ್ಕೊಂತೀರಾ ಈ ಕೆಳಗಡೆ ಏನಾ ಲೇ, ನೀವಾದ್ರೂ ಸೀಡ್ಲೆಸ್, ನಮ್ಗೆ ದೇವ್ರು ಸೀಡ್ಸ್ ಕೊಟ್ಟು ಕಳ್ಸವ್ನೆ. ಆಮೇಲೆ ಈ ಮಠ ಯಾರಪ್ಪನ ಆಸ್ತಿ ಏನಲ್ಲ, ನಾನು ಒಕ್ಕಲಿಗ, ರಾಜ್ಯದಲ್ಲಿರೋ ಒಕ್ಕಲಿಗ, ಒಬ್ಬ ಒಕ್ಕಲಿಗನಾಗಿ ಒಕ್ಕಲಿಗ ಮಠಕ್ಕೆ ದಾನ ಧರ್ಮದಿಂದ ಕಟ್ಟಿದ್ದು. 500ಕ್ಕೂ ಹೆಚ್ಚು ಇನ್ಸ್ಟಿಟ್ಯೂಷನ್ ಇದೆ. ಈತ ಮ್ಯಾನೇಜಿಂಗ್ ಡೈರೆಕ್ಟ್ರು, 72ನೇ ಏನೋ ವಿಶ್ವಗುರು ಶ್ರೀ ನಿರ್ಮಲಾ ಸ್ವಾಮೀಜಿ. ನಾವು ಅವ್ರ ಬಗ್ಗೆ ಮಾತಾಡಲ್ಲ. ಈತ ಮ್ಯಾನೇಜಿಂಗ್ ಡೈರೆಕ್ಟ್ರು. ಯಾಕೆ ಬಡವ್ರಿಗೆ ಏನ್ ಮಾಡಿದ್ದೆ? ಏನೋ ಒಕ್ಕಲಿಗ ಮಠ ಏನ್ ಮಾಡಿದೆ? ಏನ್ ಗೌಪ್ಯವಾಗಿ ಯಾವ್ದಾದ್ರು ಕಾಲೇಜ್ ಓಪನಿಂಗ್ ಮಾಡ್ಬೇಕು ಅಂದ್ರೆ ಉತ್ತರ ಭಾರತದ ಗುಜರಾತಿಗಳು ಕರ್ಕೊಂಬಂದು ಓಪನ್ ಮಾಡ್ತೀರಾ? ಮೊನ್ನೆ ನೆಲಮಂಗದಲ್ಲಿ ಓಪನಿಂಗ್ ಸೆರೆಮನಿ ಬಂದವರೆಲ್ಲ ಗುಜರಾತಿಗಳು, ಆಮೇಲೆ ಶ್ರೀಮಂತರು ಕುಮಾರಸ್ವಾಮಿ ಅಂತವ್ರು, ಡಿ ಕೆ ಶಿವಕುಮಾರ್ ಅಂತವ್ರು. ಬಡ ಒಕ್ಕಲಿಗರು ನಿಮ್ ಕಣ್ಣಿಗೆ ಕಾಣಿಸಲ್ಲ. ಯಾಕೆ ಕಾಣಿಸ್ತೀರಾ? ಯಾಕೆ ಕಾಣಿಸ್ತದೆ? ಬಡ ಒಕ್ಕಲಿಗರನ್ನ ಎಲ್ಲಿ ಮಡಗಿದೀರಾ ನೀವು ಮಠದವರು? ಯಾಕೆ ಕೇಳಬಾರ್ದು? ಯಾಕೆ ಎಲ್ಲಾ ವ್ಯವಹಾರ ಗೌಪ್ಯ ಯಾಕೆ? 500ಕ್ಕೂ ಹೆಚ್ಚು ಇನ್ಸ್ಟಿಟ್ಯೂಷನ್ ಇದೆಯಲ್ಲ, it works under the trust. ಈ ಮಠ ನಡೆಯೋದು ಟ್ರಸ್ಟ್ ಕೆಳಗಡೆ, ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಅಂತ. ಯಾರಪ್ಪನ ಆಸ್ತಿ ಏನಲ್ಲ. ರೈತರು, ನಮ್ಮ ಹಿರಿಯರು, ನಮ್ಮ ಪೂರ್ವಜರು ದಾನ ಧರ್ಮ ಕೊಟ್ಟು ಜಮೀನು, ಒಡವೆ, ಅಕ್ಕಿ, ರಾಗಿ, ಬೇಳೆ ದೇಣಿಗೆ ಕೊಟ್ಟು ಈ ಮಠವನ್ನ ಬೆಳೆಸಿರೋದು. ಎಲ್ಲಿ ತಗೊಂಡೋಗ್ತಾ ಇದ್ದೀರಾ? ಬರೀ ರಾಜಕಾರಣಿಗಳು, ಶ್ರೀಮಂತರು ಅಲ್ಲಿ ಬರ್ತಾರೆ, ಅವ್ರದ್ದು ಸ್ವಿಸ್ ಬ್ಯಾಂಕ್ ಅನ್ನ ಇಡ್ತಾರೆ, ಹೋಯ್ತಾರೆ.
ಏನ್ ಬ್ಯಾಂಕ್ ಮಾಡ್ಕೊಂಡಿದ್ದೀರಾ? ಮಠನ ಬ್ಯಾಂಕ್ ಮಾಡ್ಕೊಂಡಿದ್ದೀರಾ? ಯಾರು ಕೇಳಬಾರ್ದು ಹಂಗಾರೆ? ಸಮುದಾಯಕ್ಕೆ ಆಗಿರ್ಲಿ, ಈಗ ಇಷ್ಟು ದೊಡ್ಡ ಹತ್ಯಾಕಾಂಡ ನಡೆದಿದೆಯಲ್ಲ, ಒಕ್ಕಲಿಗ ಮಠ ಹೇಳುತ್ತೆ ನಾವು ಸಾವಿರಾರು ಮಠಕ್ಕೆ ನಾವು ಒಂಥರ ಈಶ್ವರ ಇದ್ದಂಗೆ, ಹಿಮಾಲಯ ಪರ್ವತ ಇದ್ದಂಗೆ. ಒಕ್ಕಲಿಗ ಮಠದಿಂದ ಈ ಪ್ರಕಾಶ್ ಡಾಕ್ಟರ್ ಶ್ರೀ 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 ಪ್ರಕಾಶ್ನಾಥ್ ಸ್ವಾಮೀಜಿ ಸ್ಟೇಟ್ಮೆಂಟ್ ಯಾಕೆ ಕೊಟ್ಟಿಲ್ಲ ಈ ಹತ್ಯಾಕಾಂಡದ ಬಗ್ಗೆ? ಸೀಟ್ ಕೊಡ್ಬೇಡ ನೀನು, ನೀನ್ ಯಾರಿಗೂ ಸೀಟ್ ಕೊಡ್ಬೇಡ, ಫ್ರೀಯಾಗಿ ಮಾಡ್ಕೊಳ್ಳಿ, ಪರವಾಗಿಲ್ಲ, ನೀವು ಚೆನ್ನಾಗಿರ್ಬೇಕು. ಆದರೆ ಇಷ್ಟು ದೊಡ್ಡ ಸೌಜನ್ಯ ಒಕ್ಕಲಿಗಳಲ್ವಾ, ಒಕ್ಕಲಿಗ ಮಠ ಅಲ್ವಾ ಇದು, ಯಾಕೆ ಮಾತಾಡಿಲ್ಲ? ಶ್ರೀ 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 ಡಾಕ್ಟರ್ ಪ್ರಕಾಶ್ನಾಥ್ ಸ್ವಾಮೀಜಿ ಹೇಳಲೇಬೇಕಾಗತ್ತೆ. ಅವ್ನು ಯಾರೋ ಹೇಳ್ತಾ ಇದ್ದೆ ಯಾಕೆ ಅರ್ಕಂತ ಇದೆಯಾ ಅಂತ. ನನಗೆ ಸೀಟ್ಸ್ ಇದೆ ಅರ್ಕಂತೀನಿ, ನಿನಗೆ ಸೀಟ್ಸ್ ಇಲ್ಲ ಮುಚ್ಕೊಂಡಿರೋ ಎಲ್ಲದನ್ನು. ನಿಮ್ಮ ಅಪ್ಪಂದಲ್ಲ ಮಠನೇ ಆಗಿರ್ಬೋದು, ರಾಜ್ಯ ಒಕ್ಕಲಿಗ ಸಂಘ ಯಾವನ ರಾಜಕಾರಣಿಗೆ ಬರ್ಕೊಟ್ಟಿಲ್ಲ ಲೇ, ಸಮುದಾಯದ್ದು ಒಕ್ಕಲಿಗ, ನಾನು ಒಕ್ಕಲಿಗ, ಅದಕ್ಕೆ ಕೇಳ್ತಾ ಇದ್ದೀನಿ, ಯಾಕೆ ಮಾತಾಡಿಲ್ಲ? ಸೌಜನ್ಯ ಒಕ್ಕಲಿಗರಲ್ವಾ? ಸಮುದಾಯದ ಹೆಣ್ಮಕ್ಳು ಕೊಲೆ ಆಗುತ್ತೆ, ಮಠ ಏನ್ ಮಾಡ್ತಾ ಇದೆ? ಮಠದ ಮ್ಯಾನೇಜಿಂಗ್ ಡೈರೆಕ್ಟರ್ ಡಾಕ್ಟರ್ ಶ್ರೀ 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 ಪ್ರಕಾಶ್ನಾಥ್ ಸ್ವಾಮೀಜಿ ಯಾಕೆ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ? ನನ್ನ ಪ್ರಶ್ನೆ. ಬೇರೆ ಸ್ವಾಮೀಜಿನೂ ಕೊಟ್ಟಿಲ್ಲ. ಸ್ವಾಮೀಜಿಗಳು ಯಾಕೆ ಮೌನವಾಗಿದ್ದಾರೆ? ಯಾಕೆ ನಿಮ್ಮನ್ನ ಸ್ವಾಮೀಜಿ ಅನ್ಕೊಬೇಕು ನಾವು? Why should we believe that ಅನ್ನೋ? ನೀವು ಸಮಾಜದ ದಿಕ್ಸೂಚಿ, ನಿಮ್ಮ ಕಾಲಿಗೆ ಬಿದ್ದು ನಿಮ್ಮ ಮಠಕ್ಕೆ ಬಂದು ದೇಣಿಗೆ ಕೊಟ್ಟು ನಿಮ್ಮನ್ನ ಗುರು ಹಿರಿಯರು ಅಂತ ನಾವು ನಂಬಿದ್ದೀವಲ್ಲ, ನಾವು ದಡ್ರ. ಇಷ್ಟು ದೊಡ್ಡ ಹತ್ಯಾಕಾಂಡ ಆಗಿದೆ, ಯಾವ ಪಾರ್ಟಿಯವನು ಮಾತಾಡ್ತಲ್ಲ, ಮೂರು ಪಾರ್ಟಿಯವರು ಹೆಂಗಿದ್ದೀರೋ ಕಣೋ, ಅಂಟಮ್ಮರ್ ತರ ಇದ್ದೀರಲ್ಲೋ, JDS, Congress, BJP ಮೂರ್ ಜನ ಅಂಟಮ್ಮರ್ ತರ ಇದ್ದೀರಾ. ಇದೇ ಮೊದಲ ಬಾರಿಗೆ ಧರ್ಮಸ್ಥಳ ಹತ್ಯಾಕಾಂಡದ ವಿಚಾರದಲ್ಲಿ ಮೂರೂ ಪಾರ್ಟಿಯವರು ಬಾಯ್ ಬಿಸ್ತಾ ಇಲ್ಲ. ಯಾಕೆ ಯಾಕೆ ಮಾಡ್ತಲ್ಲ? ರಾಜ್ಯ ಒಕ್ಕಲಿಗರ ಸಂಘ ಅವ್ರೇನಿದ್ರು ಬ್ಯಾನರ್ ಕಟ್ಕೊಂತಾರೆ, ಉಮಾಪತಿದು ಬರ್ತ್ಡೇ ಅಂತೆ, ಪ್ರೊಡ್ಯೂಸರ್ ಉಮಾಪತಿದು. ಅಲ್ಲಿ ನಮ್ಮ ರಾಜ್ಯ ಒಕ್ಕಲಿಗರ ಸಂಘ ತುಂಬಾ ಬ್ಯಾನರ್ಗಳು ಗುರು, ಬ್ಯಾನ್ ಆಗಿದೆ. ಆ ರಾಜ್ಯ ಒಕ್ಕಲಿಗರ ಸಂಘ ಸಮುದಾಯದ ಏಳಿಗೆಗೆ ನಿಮ್ಮ ಅಡ್ವರ್ಟೈಸ್ಮೆಂಟ್ಗಂತೂ ಅಲ್ಲ, ಈ ಅಡ್ವರ್ಟೈಸ್ಮೆಂಟ್ ಎಲ್ಲ ಹೊರಗಡೆ ಮಾಡ್ಕೊಳ್ಳಿ. ರೇ ರೇ ಕೆಂಚಪ್ಪ ಗೌಡ್ರೆ, ಆ ಬ್ಯಾನರ್ಗಳೆಲ್ಲ ಫಸ್ಟ್ ತೆಗೆಸ್ರಿ. ಯಾರಪ್ಪನ ಆಸ್ತಿ ರಾಜ್ಯ ಒಕ್ಕಲಿಗರ ಸಂಘ? ಯಾರ್ದ್ರಿ ಅದು ಆಸ್ತಿ ಅದು? ರೇ ಅಧ್ಯಕ್ಷರೇ, ಯಾರ್ದು ಆಸ್ತಿ ಅದು? ಓ, ಅದನ್ನ ಹೇಳಕ್ಕೋರೆ DK Shivakumar ಬೈತಾರೆ, ನಾವು ಅಡ್ಮಿನಿಸ್ಟ್ರೇಟರ್ ಆಗ್ಬಿಡ್ತಾರೆ, ಆಮೇಲೆ ನಮ್ಮನ್ನ ಮನೆ ಕಳಿಸ್ಬಿಡ್ತಾರೆ. ಹೋಗಿ ಮನೆಗೆ, DK Shivakumar ಹಾಕ್ರೆ ಮನೆಗೆ ಹೋಗಿ, ಬೇಡ ಅಂದ್ರೆ ಯಾರು? We want pontiffs to speak. ಯಾರೋ ರೇಪಿಸ್ಟ್ಗಳು, ಅವನು ಕಿರಿಕೀರ್ತಿ, ಅವನೇ ಅವನ ಮೇಲೆ ಅತ್ಯಾಚಾರ ಕೇಸಿದೆ, ಅವನು ಬಂದು ವಿಡಿಯೋ ಮಾಡಾಕರೆ ಅವನು ವಿಡಿಯೋನ ಏನೋ ಕಿರಿಕೀರ್ತಿ ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಇಷ್ಟ ಏನೋ ಇಕ್ಕರೆ ಕಷ್ಟ ಆಗತ್ತೆ. ಒಬ್ಬ ರೇಪಿಸ್ಟ್ ಬಂದು ಮಾತಾಡ್ಬೇಕೇನಲ್ಲ, ಒಬ್ಬ ರೇಪಿಸ್ಟ್ ಆರೋಪ ಇದೆ ಅವನ ಮೇಲೆ, ಅವನು ಬಂದು ವಿಡಿಯೋ ಮಾಡಾಕರೆ ನಾವು ಕೇಳ್ಬೇಕಾ?
ಇವನು ರಾಗಿ, ಅಯ್ಯೋ ದೇವ್ರೇ, ಅವನಿಗೇನಿಲ್ಲ. ಯಾರಾದ್ರೂ ಗೋಕಿದ್ರೆ ಎಲ್ಲ ಸೇಲು. ಯಾರ ಬಗ್ಗೆ? ರೇ, ಕರ್ನಾಟಕದಲ್ಲಿ ಸ್ವಾಮೀಜಿಗಳು ಈ ಸಮಾಜದ ದಿಕ್ಸೂಚಿ. ನಾ ಎಂತ ಸಮುದಾಯ ಅಂತ ಹೇಳ್ತಾ ಇಲ್ಲ. ನಾನು ಈ ನಮ್ಮ ಒಕ್ಕಲಿಗರ ಮಠನ ಯಾಕೆ ಕೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲಾ ಮಠಗಳಿಗೂ ಒಂದ್ ರೀತಿ ಬಾಸ್ ಮಠ. ಈ ಬಾಸ್ ಮಠದಲ್ಲಿ ಒಬ್ಬ ಬಾಸ್ ಕೂತವ್ರೆ. ಈ ವ್ಯಕ್ತಿ ಗೊತ್ತಾ ಯಾರು ಅಂತ? ಅವಾಗ ಹೇಳಿದ್ನಲ್ಲ, ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ. ಯಾರು ಗೊತ್ತಾ? ಡಾಕ್ಟರ್ ಬಾಲಗಂಗಾಧರ ಸ್ವಾಮೀಜಿ ಅವರು ತಮ್ಮ ಎಲ್ಲೋ ಮಂಡ್ಯ ಕಡೆ ಹೋಗ್ಬೇಕಾರೆ ಅಲ್ಲೆಲ್ಲೋ ಸಿಕ್ಕದಂತೆ, ಕರ್ಕೊಂಬಂದು ಮಠದಲ್ಲಿ ಮಾಡ್ಕೊಂಡು ಆತ್ಮೀಯತೆ ಬೆಳೆಸ್ಕೊಂಡು ಇವತ್ತು ಎಂಟೈರ್ ಮಠದ ಆಸ್ತಿನ, ಎಂಟೈರ್ ಇನ್ಸ್ಟಿಟ್ಯೂಷನ್ಗಳನ್ನ, 500 ಇನ್ಸ್ಟಿಟ್ಯೂಟ್ಗಳನ್ನ ಈ ಅಪ್ಪನೇ ದೇವರು, ಈ ಅಪ್ಪನೇ ಸರ್ವಾಧಿಕಾರಿ. ನನಗೆ ಗೊತ್ತಿಲ್ಲ, ನನ್ನಂತ ಒಕ್ಕಲಿಗನಿಗೆ ಈ ಮಠದಿಂದ, ಈ ರಾಜ್ಯ ಒಕ್ಕಲಿಗ ಸಂಘ ಏನೂ ಪ್ರಯೋಜನ ಇಲ್ಲ. ಬರೀ ಕಾಸಿರೋರು, ರಾಜಕಾರಣಿಗಳು, ಪವರ್ಫುಲ್ ವ್ಯಕ್ತಿಗಳಿಗೆ ಮಾತ್ರ. ಮತ್ತೆ ಹಂಗಾದ್ರೆ ಸಾಮಾನ್ಯ ಜನಕ್ಕೆ ಬೇಡದಿದಂತ ಮಠ, ಸಾಮಾನ್ಯ ಜನಕ್ಕೆ ಬೇಡದಿದಂತ ರಾಜ್ಯ ಒಕ್ಕಲಿಗರ ಸಂಘ ಬರೀ ಓಟ್ ಹಾಕೋ, ಅಲ್ಲಿ ಅಧಿಕಾರ ಮಾಡು, ಆಸ್ತಿ ಬೆಳೆಸ್ಕೋ. ಇನ್ನು ಈ ಕೆಲಸ ಮಾಡೋಕ್ಕೋಸ್ಕರ ರಾಜ್ಯ ಒಕ್ಕಲಿಗ ಯಾರಿಗಾರು ಪುಕ್ಸಟ್ಟೆ, ಯಾರಿಗಾರು ಬಡ ಒಕ್ಕಲಿಗರ ಮಕ್ಕಳಿಗೆ dental seat, medical seat, engineering seat ಯಾರಿಗಾರು ಒಂದು ಸೀಟ್ ಕೊಟ್ಟಿದ್ದೀರಾ? ಕೇಳಬೇಕಾದಂತ ಪ್ರಶ್ನೆ ಇದು. ಸಮಾಜದಲ್ಲಿ ಬರೀ ದುಡ್ಡು ಒಂದೇನಾ, ಬೇರೆ ಏನಿಲ್ವಾ? ಆಮೇಲೆ ನಾನು ಯಾರಿಗೋ ಕೇಳಿದೆ, ಏ ಈ ಪ್ರಕಾಶನಾಥ ಸ್ವಾಮಿನ ಏನಕ್ಕೆ ಇಷ್ಟೊಂದು ಏನೋ ಕೊಟ್ಟವ್ರೆ, ಅಧಿಕಾರ ಎಲ್ಲ ಕೊಟ್ಟವ್ರೆ ಅಂತಂದ್ರೆ, ಬನ್ನಿ ಮತ್ತೆ ತೋರಿಸ್ತೀನಿ. ಇವರೇ is Prakashanatha Swami. Okay, ಆ ಹೆಣ್ಮಗಳು ಬೇಡ, ಸ್ಟೂಡೆಂಟು. Is Prakashanatha Swamiji ನಮ್ಮ ಒಕ್ಕಲಿಗರದ ಮಠದ, I think is a total boss. ಇವರೇ ಬಾಸ್ ನಮ್ಮ ಒಕ್ಕಲಿಗರ ಮಠಕ್ಕೆ, ಇವರೇ ಬಾಸು. ಬಾಸ್ ಹೇಳ್ದಂಗೆ ಅಲ್ಲ, ನೀವೆಲ್ಲ ಹೇಳ್ತೀರಲ್ಲ ಡಿ ಬಾಸು, ಹೇಳ್ತೀನಲ್ಲ, ಒಂದು 10 ಲಕ್ಷ ಡಿ ಬಾಸ್ ಹಾಕಿದ್ರೆ is a boss. ಏನೋ ಆವಾಗಲೇ ಹೇಳ್ತಿರಲ್ಲ ಸರ್ ನಮ್ದು ಡಿ ಬಾಸ್, ಡಿ ಬಾಸು. ನಿಮ್ಮ ಡಿ ಬಾಸ್ನ 10 ಲಕ್ಷ ಡಿ ಬಾಸ್ ಹಾಕಿದ್ರೆ ಇವರು ನಮ್ಮ ಮಠದ ಡಾಕ್ಟರ್ ಪ್ರಕಾಶ್ನಾಥ್ ಸ್ವಾಮೀಜಿ ಅಂತ ಫುಲ್ಲು ಖುಷಿಯಾಗಿರ್ತಾರೆ ಯಾವಾಗ್ಲೂ. ಇವ್ರ ಬಗ್ಗೆ ಫುಲ್ಲು ಡೀಟೇಲ್ ಮಾತಾಡೋದಿದೆ, ಇವತ್ತು ಬೇಡ, ಒಂದು ಬ್ರೇಕ್ ಕೊಡೋಣ. ಯಾಕೆ ಅಂತ ಹೇಳಿದ್ರೆ, ಯಾಕಂತ ಎಲ್ಲ ವಿಚಾರ ಒಂದೇ ದಿವಸ ಮಾತಾಡ್ಬಿಟ್ರೆ ನಿಮಗೂ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತದೆ. ಧನ್ಯವಾದಗಳು, ನಮಸ್ಕಾರ Karnataka, thank you Karnataka, thank you Bengaluru. Jai Kempegowda, Jai Kempegowda, Jai Kempegowda.
Suddi 18 ಸದಾ ನಿಮ್ಮೊಂದಿಗೆ.